ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಲೋಟ ನೀರು ಹಾಗೆ 1 ರೂ ನಾಣ್ಯದಿಂದ ಮ್ಯಾನಿಫೆಸ್ಟೇಷನ್ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೋದು, ನಮ್ಮ ಆಸೆಗಳನ್ನು ಯಾವ ರೀತಿ ನೆರವೇರಿಸ್ಕೊಳ್ಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಟ್ರಿಕ್ಸ್ನ ನೀವು ಬಳಸಿದ್ರಿ ಅಂದರೆ 100% ಸ್ನೇಹಿತರೆ, ನೀವೇನೇ ಅಂದ್ಕೊಂಡ್ರೂ ಕೂಡ ಅದು ಸಕ್ಸಸ್ ಆಗುತ್ತೆ. ಒಂದು ಲೋಟ ನೀರು ಹಾಗೆ ಈ 1 ರೂ ನಾಣ್ಯದಿಂದ ಮಾಡ್ಕೊಳ್ಳುವಂಥ ಈ ಒಂದು ಟೆಕ್ನಿಕ್ ಏನಿದೆ ನೋಡಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಟೆಕ್ನಿಕ್ನ ನೀವು 48 ದಿನಗಳ ಕಾಲ ಮಾಡ್ಕೊಳ್ಬೇಕು. 48 ದಿನಗಳ ಕಾಲ ಈ ರೀತಿ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ನೀವೇನೇ ಅಂದ್ಕೊಂಡ್ರೂ ಕೂಡ ನಿಮ್ಮ ಆಸೆ ಕನಸುಗಳು ಈಡೇರುತ್ತೆ. ತುಂಬ ಸಲ ಅಂದ್ಕೊತಾ ಇರ್ತೀರ, ಜೀವನದಲ್ಲಿ ಏನಾದರೂ ಮಾಡಿ ಒಂದು ಹೊಸ ಮನೆ ಖರೀದಿ ಮಾಡಬೇಕು, ಮನೆ ಕಟ್ಟಿಸ್ಬೇಕು, ಒಂದು ಭೂಮಿನಾದರೂ ಕೊಂಡ್ಕೊಳ್ಬೇಕು, ಒಡವೆಯನ್ನು ಕೊಂಡ್ಕೊಳ್ಬೇಕು, ಕಾರನ್ನು ಕೊಂಡ್ಕೊಳ್ಬೇಕು, ಉತ್ತಮ ವ್ಯಾಸಂಗವನ್ನು ಮಾಡಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಏನಾದರೂ ಇರುತ್ತೆ, ತೀರ್ಥಕ್ಷೇತ್ರಗಳಿಗೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಬೇಕು. ಹೀಗೆ ನಾನಾ ರೀತಿಯ ಆಸೆ ಕನಸುಗಳು ಪ್ರತಿ ಮನುಷ್ಯನಲ್ಲೂ ಕೂಡ ಇದ್ದೇ ಇರುತ್ತೆ. ಕೆಲವರಿಗೆ ದೊಡ್ಡ ದೊಡ್ಡ ಕನಸುಗಳಿದ್ರೆ ಇನ್ನು ಕೆಲವರಿಗೆ ಚಿಕ್ಕ ಚಿಕ್ಕ ಕನಸುಗಳಿರುತ್ತೆ. ಆ ಚಿಕ್ಕ ಚಿಕ್ಕ ಕನಸುಗಳು ಕೂಡ ಈಡೇರದೆ ಸಾಕಷ್ಟು ನೊಂದಿರ್ತಾರೆ. ಇಂತಹ ಒಂದು ಟೆಕ್ನಿಕ್ಕಿಂದ, ಈ ಒಂದು ಮ್ಯಾನಿಫೆಸ್ಟೇಷನಿಂದ 100ಕ್ಕೆ 100ರಷ್ಟು ನಿಮ್ಮ ಆಸೆ ಕನಸು 100% ಈಡೇರುತ್ತೆ ಸ್ನೇಹಿತರೆ. ತಪ್ಪದೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭವಾದ ಟೆಕ್ನಿಕ್ ಸ್ನೇಹಿತರೆ. ಬರೇ 1 ರೂ ನಾಣ್ಯ ಹಾಗೆಯೇ ಒಂದು ಲೋಟದಷ್ಟು ನೀರು ಅಷ್ಟೇ. ತುಂಬ ಈಸಿಯಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದನ್ನು ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ರಾತ್ರಿ 11 ಗಂಟೆಯ ನಂತರ ಮಾಡ್ಕೊಳ್ಳಿ. 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ನೀವು ಮಾಡ್ಕೊಳ್ಳೋದಾದರೆ ಇನ್ನೂ ಆದಷ್ಟು ಬೇಗ ನಿಮ್ಮ ಆಸೆ ಕನಸುಗಳು ಈಡೇರುತ್ತೆ ಸ್ನೇಹಿತರೆ. ಈ 11 ಗಂಟೆ 11 ನಿಮಿಷ ಅನ್ನೋದು ಯೂನಿವರ್ಸಲ್ ಟೈಮ್ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ವಿಶ್ವದ ಮುಂದೆ ಯಾವುದೇ ಕೋರಿಕೆಗಳಿಟ್ಟರೂ ಕೂಡ, ಏನೇ ನಿಮ್ಮ ಆಸೆ ಕನಸುಗಳನ್ನು ಇಟ್ಟರೂ ಕೂಡ ಖಂಡಿತ ಅದು ನೆರವೇರುತ್ತೆ ಈ ಸಮಯದಲ್ಲಿ ನಾವು ಕೇಳ್ಕೊಳ್ಳೋದ್ರಿಂದ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರಿಂದ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಯೂನಿವರ್ಸಲ್ ಟೈಮಿಂಗ್ಸ್ ಏನಿದೆ ನೋಡಿ, ಈ ಸಮಯದಲ್ಲಿ ನಿಮ್ಮ ಆಸೆ ಕನಸು ಇದ್ದರೆ ಅದನ್ನು ನೀವು ಹೇಳ್ಕೋಬೋದು ಸ್ನೇಹಿತರೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಈ ಮ್ಯಾನಿಫೆಸ್ಟೇಷನ್ನ ಸಾಕಷ್ಟು ಜನರು ಮಾಡ್ಕೋತಾ ಇದ್ದಾರೆ. ಖಂಡಿತ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ರಿ ಅಂದರೆ 100% ನಿಮಗೆ ಈ ಒಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸಾಕಷ್ಟು ಜನರು ಸಾಕಷ್ಟು ರೀತಿಯ ಟೆಕ್ನಿಕ್ಗಳನ್ನು ಯೂಸ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಅದನ್ನು ಸಕ್ಸಸ್ ಮಾಡ್ಕೊಂಡಿದ್ದಾರೆ. ಯಾವುದೇ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂದ್ರೂ ಅಲ್ಲಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಸ್ನೇಹಿತರೆ. ಅಯ್ಯೋ ಅದೆಲ್ಲ ಎಲ್ಲಾಗ್ಬಿಡುತ್ತೆ, ಅಯ್ಯೋ ಅದ್ಯಾಕೆ ಮಾಡಬೇಕು ಅನ್ನೋ ಒಂದು ನೆಗ್ಲಿಜೆನ್ಸಿಯಿಂದ ಯಾವುದೇ ಕಾರಣಕ್ಕೂ ಇದನ್ನು ಶುರು ಮಾಡೋದಕ್ಕೆ ಹೋಗಬೇಡಿ. ನೀವು ಅದ್ರ ಮೇಲೆ ಟ್ರಸ್ಟ್ ಇಟ್ಟು ನಂಬಿಕೆಯಿಂದ ನೀವು ಮಾಡಿದ್ರಿ ಅಂದರೆ 100% ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯೂನಿವರ್ಸು ನಾವು ಏನೇ ಕೇಳಿದರೂ ಕೂಡ ಅದನ್ನು ನಮಗೆ ಕರುಣಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಈ 11 ಗಂಟೆ 11 ನಿಮಿಷ ಅನ್ನೋದು ಯೂನಿವರ್ಸಲ್ ಟೈಮಿಂಗ್ಸ್ ಅಂತಲೇ ಹೇಳಲಾಗುತ್ತೆ. ಈ ಸಮಯದಲ್ಲಿ ನೀವು ಏನೇ ಕೇಳ್ಬೋದು ಸ್ನೇಹಿತರೆ. ನಿಮ್ಮ ಮನೆ ಬೇಕು, ಕಾರ್ ಬೇಕು, ಹಣ ಬೇಕು, ಬಿಸ್ನೆಸ್ ಬೇಕು, ಹೊಸ್ದಾಗಿ ಏನಾದರೂ ಪ್ರಾರಂಭ ಮಾಡಬೇಕು, ವಿದೇಶಿ ಪ್ರಯಾಣ, ನಿಮ್ಮ ಆಸೆ, ಕನಸು, ಕೋರಿಕೆ ಏನೇ ಇರ್ಬೋದು. ಮಕ್ಕಳಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿಸ್ಬೇಕು ಅಂತ ಇರುತ್ತೆ, ಮಕ್ಕಳಿಗೆ ಜಾಬ್ ಆಗಬೇಕು ಅಂತ ಇರುತ್ತೆ. ಸಾಕಷ್ಟು ಕನಸುಗಳು, ಸಾಕಷ್ಟು ರೀತಿಯ ಆಸೆ ಇದ್ದೇ ಇರುತ್ತೆ ಪ್ರತಿ ಮನುಷ್ಯನಿಗೂ. ಅದನ್ನು ಈಡೇರಿಸ್ಕೊಳ್ಬೇಕು ಅಂದರೆ ಕೆಲವೊಂದು ಟೆಕ್ನಿಕ್ಗಳು ಕೂಡ ನಮಗೆ ಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ನಮ್ಮ ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಳೋದು, ಧನಾತ್ಮಕವಾಗಿ ಇಟ್ಕೊಳ್ಳೋವಂಥದ್ದು, ಪಾಸಿಟಿವಿಟಿ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ರಿ ಅಂದರೆ 100% ನೀವು ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ನಿಮಗೆ ಇದು ಸಕ್ಸಸ್ ಕೊಡುತ್ತೆ. 48 ದಿನಗಳ ಕಾಲ ಸರಿಯಾಗಿ ನೀವು ರಾತ್ರಿ 11 ಗಂಟೆಯ ನಂತರ ನೀವು ಮಾಡ್ಕೊಳ್ಳಿ. ಮಲಗ್ತಾ ಇದ್ದೀರಾ, ಇನ್ನೇನು ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು, ಇನ್ನೇನು ಊಟ ಎಲ್ಲ ಮುಗಿಸಿ ಎಲ್ಲ ಸ್ವಚ್ಛತೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮಲಗ್ತಾ ಇದ್ದೀವಿ ಅನ್ನುವಂಥ ಟೈಮಲ್ಲಿ ನೀವು ಇದನ್ನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ತುಂಬ ಸುಲಭ ಸ್ನೇಹಿತರೆ. ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟದ ತುಂಬ ನೀರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನೀರು ಅನ್ನೋದು ನಾವು ಹಣಕ್ಕೆ, ನೀರಿಗೂ ಹಣಕ್ಕೂ ಬಹಳ ಒಂದು ಸಂಬಂಧ, ಅವಿನಾಭಾವ ಸಂಬಂಧ ಇದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಹೆಚ್ಚು ಹೆಚ್ಚು ನೀರನ್ನು ನಾವು ಖರ್ಚು ಮಾಡಿದರೆ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ನಲ್ಲಿಯಿಂದ ನೀರು ತೊಟ್ಟಿಕ್ಕಿದ್ರೆ ಮನೆಯಲ್ಲಿ ನಿಮಗೆ ಹಣದ ಸಮಸ್ಯೆ ಬರುತ್ತೆ. ಹಾಗೆ ಖಾಲಿ ಬಕೆಟನ್ನು ಬಿಡಬಾರ್ದು, ನೀರು ತುಂಬಿಟ್ಟು ಇಡಬೇಕು. ಖಾಲಿ ಪಾತ್ರೆಗಳನ್ನ, ಅಂದರೆ ನೀರು ತುಂಬುವ ಪಾತ್ರೆಗಳನ್ನು ಖಾಲಿ ಬಿಡಬಾರ್ದು ಅಂತೆಲ್ಲ ಹೇಳ್ತಾರೆ. ಯಾಕಂದರೆ ಇದೆಲ್ಲವೂ ಕೂಡ ಹಣಕ್ಕೆ ಸಂಬಂಧಪಟ್ಟಿದ್ದು. ಎಷ್ಟು ನಮ್ಮ ಮನೆಯಲ್ಲಿ ನೀರನ್ನು ಕಾಪಾಡ್ಕೊಳ್ತೀವೋ ಅಷ್ಟು ನಮಗೆ ಹಣ ನಿಲ್ಲತ್ತೆ ಅಂತ ನಮಗೆ ಹಿರೀಕರು ಹೇಳಿರುವಂಥ ಮಾತು ಸ್ನೇಹಿತರೆ. ಹಾಗಾಗಿ ನೀರಿಗೂ ಹಣಕ್ಕೂ ಅವಿನಾಭಾವ ಸಂಬಂಧ ಇದೆ. ಇವೆರಡರಿಂದ ನಾವು ಈ ಟೆಕ್ನಿಕ್ ಮಾಡಿದ್ವಿ ಅಂದರೆ 100% ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಒಂದು ಗಾಜಿನ ಲೋಟ ನೀರನ್ನು ತೆಗೆದುಕೊಳ್ಳಿ.
1 ರೂ ನಾಣ್ಯವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಗಾಜಿನ ಲೋಟದ ಒಳಗಡೆ ಈ 1 ರೂ ನಾಣ್ಯವನ್ನು ಹಿಡಿದುಕೊಂಡು ನೀವು ಕೈಯಲ್ಲಿ ಹಿಡಿದುಕೊಂಡು ಆ ಗಾಜಿನ ಲೋಟದಲ್ಲಿ ನೀವು ಹಾಕೋದಕ್ಕಿಂತ ಮುಂಚೆ ನಿಮ್ಮ ಏನಿದೆ, ನಿಮ್ಮ ಆಸೆ ಕೋರಿಕೆ ಎಲ್ಲ ಏನಿದೆ ಅದನ್ನು ಮನಸ್ಸಲ್ಲಿ ಧ್ಯಾನ ಮಾಡಿಕೊಂಡು ಗಾಜಿನ ಲೋಟದೊಳಗಡೆ ಇಟ್ಟು ಆ ಗಾಜಿನ ಲೋಟದೊಳಗಡೆ ಆ ಒಂದು ಕಾಯಿನನ್ನು ಹಾಕಿ ಗಾಜಿನ ಲೋಟವನ್ನು ನಿಮ್ಮ ಬಲಗೈಯಿಂದ ಮುಚ್ಚಬೇಕಾಗುತ್ತೆ. ಬಲಗೈಯಿಂದ ಆ ಗಾಜಿನ ಲೋಟದ ನೀರನ್ನು ಮುಚ್ಚಿ ಈ ಒಂದು ಟೆಕ್ನಿಕ್ ನೀವು ಉಪಯೋಗಿಸ್ಕೊಳ್ಬೇಕಂದ್ರೆ 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ಮಾಡ್ಕೊಳ್ಳಿ, 100% ಸಕ್ಸಸ್ ಸಿಗುತ್ತೆ. ಆ ಸಮಯಕ್ಕೆ ಸರಿಯಾಗಿ ನೀವು ಮುಚ್ಚಿಬಿಟ್ಟು ನಿಮ್ಮ ಆಸೆ ಏನಿದೆ ಅದನ್ನು ಕೇಳ್ಕೊಳ್ಳಿ. ನೀವು ಒಂದನ್ನು ಮಾತ್ರ ಇಟ್ಕೊಂಡು, ಒಂದು ಆಸೆ, ಒಂದು ಕನಸು, ಒಂದು ಡ್ರೀಮ್ ಏನಿರುತ್ತೆ ಅದನ್ನು ಇಟ್ಕೊಂಡು ಮಾತ್ರ ನೀವು ಪ್ರತಿದಿನ 48 ದಿನಗಳ ಕಾಲ ಕೇಳ್ಕೊಳ್ಬೇಕು. ಇವತ್ತು ನಮ್ಗೆ ಕಾರ್ ಬೇಕು, ನಾಳೆ ನಮಗೆ ಮನೆ ಬೇಕು, ನಾಡ್ದು ನಮಗೆ ವಿದೇಶ ಪ್ರಯಾಣ ಬೇಕು, ಈ ರೀತಿ ಎಲ್ಲ ಕೇಳಬಾರ್ದು. ಈ 48 ದಿನ ನಿಮಗೆ ಸಕ್ಸಸ್ ಸಿಗೋ ತನಕನೂ ನೀವು ಇದೇನೇ ಕೇಳ್ಕೊಳ್ತಾ ಹೋಗ್ಬೇಕು. ಈ ಒಂದು ನೀರಿನ ಒಳಗಡೆ 1 ರೂ ನಾಣ್ಯವನ್ನು ಹಾಕಿ ಕೈಯನ್ನು ಇದು ಭದ್ರವಾಗಿ ಆ ನೀರಿನ ಮೇಲೆ ಮುಚ್ಚಿ ನಿಮ್ಮ ಆಸೆ ಕನಸು ಏನಿದೆ ಅದನ್ನು ನೀವು ಕೇಳ್ಕೊಳ್ಬೇಕು ಸ್ನೇಹಿತರೆ. 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ನೀವು ಕೇಳ್ಕೊಂಡು ಇದನ್ನ ಒಂದು 10 ಸತಿನಾದರೂ ನನಗೆ ಮನೆ ಸಿಗಲಿ, ನನಗೆ ಮನೆ ಕಟ್ಟುವ ಶಕ್ತಿ ಕೊಡು, ನನಗೆ ಮನೆ ಕಟ್ಟುವ ಶಕ್ತಿ ಕೊಡು, ನನಗೆ ಮನೆ ಕಟ್ಟೋ ಶಕ್ತಿ ಕೊಡು, ಅಥವಾ ಸೈಟ್ ಖರೀದಿಸೋ ಶಕ್ತಿ ಕೊಡು, ಕಾರ್ ಖರೀದಿ, ಇದನ್ನೇ ನೀವು ಹೇಳ್ಕೊತಾ ಇರಬೇಕು. ಒಂದು ನಿಮಿಷಗಳ ಕಾಲ ನೀವು ಇದನ್ನೇ ಹೇಳ್ಕೊತಾ ಇರುತ್ತೆ ಸ್ನೇಹಿತರೆ. ಈ ರೀತಿ ಹೇಳ್ಕೊಂಡು ಇದನ್ನ ನೀವು ಎಲ್ಲಾದರೂ ಒಂದು ಕಡೆ ಚೆಲ್ಲದೆ ಇರುವಂಥ ಜಾಗದಲ್ಲಿ ನೋಡಿಕೊಂಡು ಇಟ್ಬಿಡಿ ಸ್ನೇಹಿತರೆ. ಇದನ್ನ ಇಟ್ಬಿಟ್ಟು ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ತೆಗೆದುಕೊಂಡು ಹಸಿರು ಗಿಡದಲ್ಲಿ ಚೆಲ್ಲಿ, ಹಾಗೆ ಆ 1 ರೂ ನಾಣ್ಯವನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ ಸ್ನೇಹಿತರೆ. 48 ದಿನ 48 ಕಾಯಿನ್ನ ಇದೇ ಥರ ಮಾಡ್ಕೊತಾ ಬರಬೇಕು. ಈ 48 ದಿನ ಆದಮೇಲೆ ಆ 48 ರೂಪಾಯಿಯನ್ನು ಕೂಡ ತೆಗೆದುಕೊಂಡು ಯಾವುದಾದ್ರೂ ದೇವಸ್ಥಾನದ ಉಂಡಿಯಲ್ಲೇ ಹಾಕ್ಬಿಡಿ, ಅಥವಾ ಯಾರಿಗಾದ್ರೂ ಉಪಯೋಗ ಅಂತ ಆಗುವಂಥವ್ರಿಗೆ, ಬಡಬಗ್ಗರಿಗೆ ದಾನವಾಗಿ ಕೊಟ್ಬಿಡಿ, ಬಡವರಿಗೆ ಕೊಡಿ, ಅಥವಾ ದೇವಸ್ಥಾನದ ಉಂಡಿಯಲ್ಲಿ ಹಾಕಿ. ಈ ರೀತಿ ಮಾಡಿ 48 ದಿನದ ಒಳಗಡೆನೆ ನಿಮ್ಮ ಇಚ್ಛೆಗಳು ಈಡೇರ್ಬೋದು, ಅಥವಾ 48 ದಿನದ ನಂತರವೇ ಇಚ್ಛೆ ಈಡೇರ್ಬೋದು. 100% ಈಡೇರುತ್ತೆ. ಇದನ್ನು ತುಂಬ ಜನ ಮಾಡಿದ್ದಾರೆ. ಒಳ್ಳೆ ರ್ಯಾಂಕ್ ಬರಬೇಕು ಅಂತ ಮಾಡಿದ್ದಾರೆ, ವಿದೇಶ ಪ್ರಯಾಣ ಅಂತ ಮಾಡಿದ್ದಾರೆ, ಆಸ್ತಿ ಖರೀದಿ ಅಂತ ಮಾಡಿದ್ದಾರೆ, ಜ್ಯುವೆಲರಿ ಖರೀದಿ ಅಂತ ಮಾಡಿದ್ದಾರೆ, ಈ ರೀತಿ ಎಲ್ಲ ಮಾಡಿದ್ದಾರೆ ಸ್ನೇಹಿತರೆ. ನೀವು ಕೂಡ ಇದನ್ನು ಟ್ರೈ ಮಾಡಿ, 100% ಸಕ್ಸಸ್ ಆಗುತ್ತೆ. ಒಂದ್ಸತಿ ಏನಾದರೂ ನಿಮಗೆ ಸಕ್ಸಸ್ ಆಗಲಿಲ್ಲ ಅಂದರೆ ಮತ್ತೆ ಟ್ರೈ ಮಾಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗುತ್ತೆ. ಧನ್ಯವಾದಗಳು.